ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಗ್ರಾಮ ಪಂಚಾಯತ್ ಸಂಪಗಾವಿ ವ್ಯಾಪ್ತಿಯ ನರೇಗಾ ಕಾಮಗಾರಿ ಸ್ಥಳದಲ್ಲಿ ಹಳ್ಳ ಹೂಳೆತ್ತುವುದರಲ್ಲಿ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ವೀಪ ಚಟುವಟಿಕೆಯನ್ನು ಪ್ರತಿಜ್ಞಾ ವಿಧಿ ಬೋಧನೆ ಹಾಗೂ ಘೋಷವಾಕ್ಯ ಮತ್ತು ಮತದಾನ ಜಾಗೃತಿಯ ಕುರಿತು ಮಾಹಿತಿಯನ್ನ ನೀಡಿ ಮೇ ಏಳರಂದು ಕಡ್ಡಾಯವಾಗಿ ಮತದಾನ ಮಾಡಬೇಕು ಎಂದು ತಿಳಿಸಿದರು. ತದನಂತರ ಕಾಮಗಾರಿ ಸ್ಥಳದಲ್ಲಿರುವ ಕೂಲಿಕಾರರ ಕೆಲಸ ಹಾಗೂ ಹಾಜರಾತಿಗಳನ್ನು ಪರಿಶೀಲನೆ ಮಾಡಿ ಎನ್ಎಂಎಂಎಸ್ ಹಾಜರಾತಿ ಬಗ್ಗೆ ತಿಳಿಸಲಾಯಿತು. ಯಾವುದೇ ಕಾರಣಕ್ಕೂ ನೂರು ದಿವಸ ಕೆಲಸದಿಂದ ವಂಚಿತರಾಗಬೇಡಿ ಎಂದು ಹಾಜರಿರುವ ಎರಡು ನೂರ ಹತ್ತು ಜನ ಕೂಲಿಕಾರರಿಗೆ ಮಾನ್ಯ ಸಹಾಯಕ ನಿರ್ದೇಶಕರಾದ ವಿಜಯ್ ಪಾಟೀಲ್ ರವರು ಮಾಹಿತಿಯನ್ನ ನೀಡಿದರು.
ಹೆಸರು ಲಕ್ಷ್ಮೀ ಅಶೋಕ್ ನೇಸರ್ಗಿ, ಊರು ಸಂಪಗಾಂವ್, ತಾಲೂಕು ಬೈಲಹೊಂಗಲ, ಜಿಲ್ಲಾ ಬೆಳಗಾವಿ. ನಾವು ಉದ್ಯೋಗ ಖಾತ್ರಿ ನರೇಗಾ ಕೆಲಸವನ್ನು ಮಾಡುತ್ತೇವೆ. ಮೇ ಏಳನೇ ತಾರೀಕಿಗೆ ಮತದ ಮತ ಇದೆ. ನೀವು ಹಾಕಿ, ನಾವು ಹಾಕುತ್ತೇವೆ.
ನನ್ನ ಹೆಸರು ಗೌರವ್ವ ಪ್ರಕಾಶ್ ಹತ್ತಿ, ಊರು ಸಂಪಗಾಂವ್, ತಾಲೂಕು ಬೈಲಹೊಂಗಲ, ಜಿಲ್ಲಾ ಬೆಳಗಾವಿ. ನಾವು ಉದ್ಯೋಗ ಖಾತ್ರಿಗೆ ಬರ್ತೇವೆ. ಮೇ ಏಳಕ್ಕೆ ಮತ ಇದೆ. ನೀವು ಹಾಕಿ, ನಾವು ಹಾಕುತ್ತೇನೆ.
ನನ್ನ ಹೆಸರು ಗೀತಾ ತುರ್ಮರಿ, ಸಾಕಿನ್ ಸಂಪಗಾಂವ್. ಮೇ ಏಳಕ್ಕೆ ನಾನು ಮತದಾನವನ್ನು ನಾನು ಹಾಕುತ್ತೇನೆ. ನೀವು ಬಂದು ನೀವು ಹಾಕ್ರಿ.
ನನ್ನ ಹೆಸರು ಲಕ್ಷ್ಮೀ ಸಾಗರ್ ಉಳ್ಳೇಗಡ್ಡಿ, ಊರು ಸಂಪಗಾಂವ್, ಜಿಲ್ಲಾ ಬೆಳಗಾವಿ, ತಾಲೂಕ್ ಬೈಲಹೊಂಗಲ್. ಮೇ ಏಳಕ್ಕೆ ಮ ಹೋಟಿದೆ. ಎಲ್ಲರೂ ಬಂದು ಹೋಟ್ ಹಾಕಿ, ನಾನು ಹೋಟ್ ಹಾಕುತ್ತೇನೆ. ನರೇಗಾದಲ್ಲಿ ಕೆಲಸ ಮಾಡುತ್ತೇನೆ.